ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಪ್ರಕಟಗೊಂಡಿದೆ. ಈ ವಿಡಿಯೋದಲ್ಲಿ ಕಡೆಯ ದಿನಾಂಕ ಅರ್ಜಿ ಹಾಕಲು, ಪರೀಕ್ಷಾ ದಿನಾಂಕ, ಬೇಕಾಗುವ ದಾಖಲಾತಿಗಳು ಮತ್ತು ವಿದ್ಯಾರ್ಥಿಗೆ ಬೇಕಾಗುವ ಜನ್ಮ ದಿನಾಂಕ, ಈ ಎಲ್ಲ ವಿವರವನ್ನು ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಅರ್ಜಿಯನ್ನು ಬಾಲಕ ಬಾಲಕಿಯರು ಯಾರು ಪ್ರಸ್ತುತ ಶೈಕ್ಷಣಿಕ ಸಾಲಿನಲ್ಲಿ ಐದನೇ ತರಗತಿಯಿಂದ ಆರನೇ ತರಗತಿ ವಸತಿ ಶಾಲೆಗಾಗಿ, ಎಂಟನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಒಂಬತ್ತನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿಯನ್ನು ಕರೆಯಲಾಗಿದೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಬಾಲಕ ಬಾಲಕಿಯರು ಐದನೇ ತರಗತಿ ಅಥವಾ ಎಂಟನೇ ತರಗತಿ ಓದುತ್ತಿದ್ದರೆ ಈ ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅದಕ್ಕೆ ಅವಕಾಶವಿರುತ್ತದೆ. ನಮ್ಮ ಕರ್ನಾಟಕದ ಭಾಗ್ಯ, ಭಾರತದ ಐದು ರಾಷ್ಟ್ರೀಯ ಮಿಲಿಟರಿ ಶಾಲೆಗಳಲ್ಲಿ ಕರ್ನಾಟಕದಲ್ಲಿ ಎರಡು ಶಾಲೆಗಳಿವೆ. ಒಂದನೆಯದಾಗಿ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಬೆಂಗಳೂರು, ಎರಡನೆಯದಾಗಿ ರಾಷ್ಟ್ರೀಯ ಮಿಲಿಟರಿ ಸ್ಕೂಲ್ ಬೆಳಗಾವಿ. ಆತ್ಮೀಯರೇ, ಈ ರಾಷ್ಟ್ರೀಯ ಮಿಲಿಟರಿ ಶಾಲೆಗೆ ಪರೀಕ್ಷೆಯು ಇಂಗ್ಲೀಷ್ ಮಾಧ್ಯಮದಲ್ಲಿ ಇರುವುದರಿಂದ ನಾವು ಇಂಗ್ಲೀಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳನ್ನು ನೀಡುತ್ತೇವೆ. ಅದು ಐದನೇ ತರಗತಿ ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಇದು ಕಾಂಬೋ ಪ್ಯಾಕೇಜ್ ಆಗಿದೆ. Sainik, R M S, Navodaya, Morarji ಶಾಲೆಗಳಿಗೆ ಆರು ದಿನ ಲೈವ್ ಸೆಕ್ಷನ್, ಇದರಲ್ಲಿ ವೀಕ್ಲಿ ಟೆಸ್ಟ್ ಇರುತ್ತದೆ ಮತ್ತು ರೆಕಾರ್ಡೆಡ್ ವಿಡಿಯೋಗಳು ಸಹ ಇರುತ್ತವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ಈ ಎಲ್ಲ ಲೈವ್ ಸೆಕ್ಷನ್ಗಳು ನಮ್ಮದೇ ಆದ ಆ್ಯಪಿನಲ್ಲಿ, ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಜನ್ಮ ದಿನಾಂಕ, ವಿದ್ಯಾರ್ಥಿಗಳಿಗೆ ಬೇಕಾಗುವ ಜನ್ಮ ದಿನಾಂಕ, ಅರ್ಜಿ ಸಲ್ಲಿಸಲು ಬೇಕಾಗುವ ಜನ್ಮ ದಿನಾಂಕ ಈ ಪ್ರಕಾರವಾಗಿದೆ. ಒಂದನೇ ಏಪ್ರಿಲ್ ಎರಡು ಸಾವಿರದ ಹದಿಮೂರರಿಂದ ಮೂವತ್ತೊಂದನೇ ಮಾರ್ಚ್ ಎರಡು ಸಾವಿರದ ಹದಿನೈದರ ಮಧ್ಯೆ ಮಗು ಜನಿಸಿರಬೇಕು. ಈ ಒಂದು ಮತ್ತು ಮೂವತ್ತೊಂದರಂದು ಜನಿಸಿದರೂ ಸಹ ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಅರ್ಹರಾಗಿರುತ್ತಾರೆ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಹದಿನೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು.
ಪರೀಕ್ಷಾ ದಿನಾಂಕವು ಡಿಸೆಂಬರ್ ಎರಡನೇ ಅಥವಾ ಮೂರನೇ ಭಾನುವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇರುತ್ತದೆ. ಆತ್ಮೀಯ ಪಾಲಕರೇ, ಈ ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಿ, ಏಕೆಂದರೆ ಈ ಪರೀಕ್ಷೆಯು ಮೊದಲು ಪರೀಕ್ಷೆ ಆಗಿರುತ್ತದೆ. ನಂತರ ಬರುವ ಪರೀಕ್ಷೆ ಅದು ಸೈನಿಕ್ ಶಾಲೆ ಆಗಿರುತ್ತದೆ. ನಂತರ ನವೋದಯ. ಈ ಎರಡು ಪರೀಕ್ಷೆಗಳು ಅಂದರೆ ಒಂದು ಆರ್ ಎಮ್ ಎಸ್, ಒಂದು ಸೈನಿಕ್ ಶಾಲೆ ಪರೀಕ್ಷೆಗಳು ನವೋದಯಕ್ಕೆ ಸಂಪೂರ್ಣವಾಗಿ ಸಹಾಯಕವಾಗುತ್ತವೆ. ವಿಶೇಷವಾಗಿ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ, ಬಾಲಕ ಬಾಲಕಿಯರಿಗೆ ಒಂಬತ್ತನೇ ತರಗತಿಗಾಗಿ ಸೈನಿಕ್, ಆರ್ ಎಮ್ ಎಸ್, ನವೋದಯ ಶಾಲೆಗೆ ಆನ್ಲೈನ್ ಮುಖಾಂತರ ನಾವು ತರಬೇತಿಯನ್ನು ನೀಡುತ್ತೇವೆ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಈ ಎಲ್ಲ ಲೈವ್ ಸೆಕ್ಷನ್ಗಳು ನಮ್ಮದೇ ಆದ ಆ್ಯಪಿನಲ್ಲಿ. ವಿಶೇಷವಾಗಿ ಏಳು ಮತ್ತು ಎಂಟನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಆನ್ಲೈನ್ ತರಬೇತಿ, ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ನಮ್ಮ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳನ್ನು ಈಗಲೇ ನೀವು ರೆಡಿ ಮಾಡಿಕೊಳ್ಳಿ. ವಿದ್ಯಾರ್ಥಿಯ ಮತ್ತು ತಂದೆಯ ಸಹಿ ಬಿಳೆ ಹಾಳೆಯ ಮೇಲೆ ಇರಬೇಕು. ವಿದ್ಯಾರ್ಥಿಯ ಇಚ್ಚಿಚ್ಚಿನ ಫೋಟೋ, ಪಾಲಕರ ಮೊಬೈಲ್ ಸಂಖ್ಯೆ, ಅದು ಆಧಾರ್ ಕಾರ್ಡ್ ಜೋಡಣೆ ಆಗಿರುವ ಮೊಬೈಲ್ ಸಂಖ್ಯೆಯಾಗಿದ್ದರೆ ಅದು ಒಳಿತವಾಗಿರುತ್ತದೆ. ಜಿಮೇಲ್ I D, ಇದಕ್ಕೂ ಸಹ ಒ ಟಿ ಪಿ ಬರುತ್ತದೆ. ಪಾಲಕರ ವಿಳಾಸ ಪಿನ್ಕೋಡ್ ಒಂದಿಗೆ, ಮಗುವಿನ ಜನ್ಮ ಪ್ರಮಾಣ ಪತ್ರ. ಅದೇ ಪ್ರಕಾರವಾಗಿ ಪಾಲಕರ ವಾರ್ಷಿಕ ಆದಾಯ, S C, S T, O B C ವರ್ಗಕ್ಕೆ ಸೇರಿದರೆ ಕಂದಾಯ ಇಲಾಖೆಯಿಂದ ಪಡೆದಿರುವ ಜಾತಿ ಪ್ರಮಾಣ ಪತ್ರ. ಅರ್ಜಿ ಸಲ್ಲಿಸಲು ನಿರ್ದಿಷ್ಟವಾದಂಥ ಶುಲ್ಕವನ್ನು ಪಾವತಿಸಬೇಕಾಗುತ್ತದೆ. ಆತ್ಮೀಯರೇ, ಈ ಎಲ್ಲವನ್ನು ಕಳಿಸಿದರೆ ನಾವು ಅರ್ಜಿಯನ್ನೂ ಸಹ ಹಾಕಿಕೊಡುತ್ತೇವೆ. ಇಲ್ಲಿ ವಿಶೇಷವಂತ ನೀವು ಗಮನವನ್ನು ಹರಿಸಬೇಕು. ಪರೀಕ್ಷಾ ಮಾಧ್ಯಮ ಹಿಂದಿ ಮತ್ತು ಇಂಗ್ಲೀಷ್ ಮಾತ್ರ ಇರುತ್ತದೆ. ಆದ್ದರಿಂದ ನಮ್ಮ ಆನ್ಲೈನ್ ತರಬೇತಿಗಳು ಇಂಗ್ಲೀಷ್ ಮಾಧ್ಯಮದಲ್ಲಿ ಇರುತ್ತದೆ. ಇದರ ಸುವರ್ಣ ಅವಕಾಶವನ್ನು ಪಡೆದುಕೊಳ್ಳಿ. ಆತ್ಮೀಯರೇ, ರಾಷ್ಟ್ರೀಯ ಮಿಲಿಟರಿ ಸ್ಕೂಲಿಗೆ ನಾವು ಆನ್ಲೈನ್ ಮುಖಾಂತರ ನಿಮ್ಮ ಮಗುವಿನ ಅರ್ಜಿಯನ್ನೂ ಸಹ ಹಾಕಿಕೊಡುತ್ತೇವೆ. ಈಗಲೇ ನಮ್ಮ ಮೊಬೈಲ್ ಸಂಖ್ಯೆಯನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟ್ನಲ್ಲಿ ಸೇವ್ ಮಾಡಿಕೊಳ್ಳಿ ಮತ್ತು ಕರೆಯನ್ನೂ ಸಹ ಮಾಡಿರಿ. ಅದ್ಭುತವಾದಂಥ ಶಾಲೆ ಮತ್ತು ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧವಾಗಿರುವ ಶ್ರೀ ಸಾಯಿ ಸ್ಕೂಲ್ ಅಳಕೆ. ಶಿಷ್ಟಾಚಾರ ಬೇಕೆ, ಶಿಸ್ತು ಬೇಕೆ, ಪಾಲನೆ ಬೇಕೆ, ಭಾರತ ಸಂಸ್ಕೃತಿಯನ್ನು ಉಳಿಸಬೇಕೆ? ಹಾಗಾದರೆ ಈ ಶಾಲೆಗೆ ಪ್ರವೇಶ ಪರೀಕ್ಷೆಗೆ ಸ್ಪೆಷಲ್ ವರ್ಕ್ಶಾಪ್. ಅದು ಯಾರಿಗೆ? ಐದು ಮತ್ತು ಏಳನೇ ತರಗತಿ ಇಂಗ್ಲೀಷ್ ಮಾಧ್ಯಮದ ಓದುತ್ತಿರುವ ಬಾಲಕರಿಗೆ. ಇದಕ್ಕಾಗಿ ನಾವು ವರ್ಕ್ಶಾಪನ್ನು ನಡೆಸುತ್ತೇವೆ. ಈಗಲೇ ನಿಮ್ಮ ಮಗುವಿನ ಹೆಸರನ್ನು ನೋಂದಾಯಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆಯನ್ನು ಮಾಡಿರಿ.
ಆತ್ಮೀಯರೇ, ಮೂರು, ನಾಲ್ಕು, ಐದು, ಆರು ಮತ್ತು ವಿಶೇಷವಾಗಿ ಏಳು, ಎಂಟನೇ ತರಗತಿಗೆ ಆನ್ಲೈನ್ ತರಗತಿಗಳು ಇಂಗ್ಲೀಷ್ ಮಾಧ್ಯಮದಲ್ಲಿ. ಕರೆ ಮಾಡಿರಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಧನ್ಯವಾದಗಳು.